ನಮಸ್ಕಾರ, ನಾನು ನಿಮ್ಮ Savitha. Welcome to Savithanisu YouTube channel. ನಾನು ಹಿಂದಿನ ವೀಡಿಯೋಗಳಲ್ಲಿ ಸೀರೆ ಡ್ರಾಪಿಂಗ್ ಎಲ್ಲ ಹೇಗೆ ಮಾಡೋದು ಮತ್ತು ಹೇಗೆಲ್ಲ ನಾನು ವಿಸರ್ಜನೆ ಮಾಡೋದು, ಹೆಂಗೆ ಪ್ರಿಪ್ರೇಷನ್ ಮಾಡೋದು ಅಂತಲೂ ಕೂಡ ಹೇಳಿದ್ದೆ. ಹಾಗೆ ಈ ವರ್ಷದ ವರಮಹಾಲಕ್ಷ್ಮಿಯಲ್ಲಿ ನಾನು ಏನೇನೆಲ್ಲ ಪ್ರಿಪ್ರೇಷನ್ ನೈಟೆಲ್ಲ ಮಾಡ್ಕೊಳ್ಳೋದನ್ನು, ನಾನು ಹೆಂಗೆ ಅಲಂಕಾರವನ್ನು ಯಾವ ಥರ ಮಾಡ್ಕೊಂಡ್ವಿ ಮತ್ತು ನಾನೆಲ್ಲ ಹೇಗೆಲ್ಲ ಜೋಡಿಸ್ಕೊಂಡೆ ಪೂಜೆಗೆಲ್ಲ. ನಾನು ನೈಟೆ ಓವರ್ ನೈಟು ನಾವು ಮಲಗಲೇ ಇಲ್ಲ. ಯಾಕೆಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾನು ಪೂಜೆ ಶುರು ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ನೈಟೆಲ್ಲ ನನ್ನ ಮಕ್ಕಳು, ಮನೆಯವರು, ಮನೇಲಿ ಬಂದಂಥ ಗೆಸ್ಟ್ಗಳು ಕೂಡ ಮಲಗಲಿಲ್ಲ. ಖುಷಿಯಾಗಿ ಮಾತಾಡ್ಕೊತ ಎಲ್ಲ ಪೂಜೆಗಣೆ ಮಾಡ್ಕೊಂಡ್ವಿ. ಗಂಗೆ ಪೂಜೆಗೆ ದೀಪ, ಕಳಸ, ಬತ್ತಿ ಅಂತೆಲ್ಲ ಮಾಡಿಕೊಂಡು ನಾವು ರೆಡಿಯಾದ್ವಿ. ಮತ್ತಿನ್ನೇನು ಆಗಲೇ ಎರಡೂವರೆ ಮೂರು ಆಗಿಬಿಡ್ತು. ಹಂಗಾಗಿ ನಾವು ಮಲಗಕ್ಕೆ ಹೋಗಲಿಲ್ಲ. ಮತ್ತು ಎಲ್ಲ ಸ್ನಾನ ಮತ್ತೊಂದು ಸರಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ರೆಡಿ ಮಾಡಿದ್ವಿ. ಅದಕ್ಕೆ ಹಣ್ಣು ತಾಂಬೂಲ ಎಲ್ಲನೂ ಕೂಡ ನನ್ನ ಸೊಸೆ ಎಲ್ಲ ಜೋಡಿಸ್ತಾ ಇದ್ದಾಳೆ. ನನಗೆಲ್ಲ ಕೊಟ್ಟಂಗೆ ಹೇಳ್ದಂಗೆ ಎಲ್ಲನೂ ಕೂಡ ಎಲ್ಲರೂ ಕೂಡ ಡೆಕೋರೇಷನ್ ನೋಡ್ರೆ ಔಟ್ಲುಕ್ಕು ಈ ಥರ ಬಂತು. ಮಾಡಿದರು ಎಲ್ಲ ನಮ್ಮ ಮನೆಯಲ್ಲೇ. ನಮ್ಮ ಮನೆಯವರು ಖುದ್ದಾಗಿ ನಿಂತಿದ್ದು ಮಾಡಿಸಿದ್ರು. ಹಾಗೆಯೇ ನಾನು ಸಂಜೆನೇ ನಾನು ಲಕ್ಷ್ಮಿನ ಅಲಂಕಾರಿಕ ಲಕ್ಷ್ಮಿ ಕೂರಿಸೋದಕ್ಕೆ ಎಲ್ಲನ ಅದಕ್ಕೆ ಗದ್ಗೆ ರೆಡಿ ಮಾಡಿ ಅದಕ್ಕೊಂದು ರಂಗೋಲಿ ಹಾಕಿ ಅದ್ರ ಮೇಲೆ ಒಂದು ಬಾಳೆ ಎಲೆ ಹಾಕಿ ಆಮೇಲೆ ಅಕ್ಕಿ ಹಾಕಿ ಪದ್ಮ ಇರುತ್ತೆ, ಚಕ್ರ ಅಂದರೆ ಆ ಥರನೂ ಸಿಗುತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ, ಅದನ್ನು ಕೂಡ ಇಡ್ಬೋದು. ನಂದು ಆಗಲೇ ಅದು ಸ್ವಲ್ಪ ಹಳೇದಾಗಿರೋದ್ರಿಂದ ನಾನಿವಾಗ ನಾನೊಂದು ಪದ್ಮ ಒಂದು ಬಿಡಿಸಿ ಅದ್ರ ಮೇಲೇ ಅಕ್ಕಿ ಅರವಿ ಹಾಗೆಯೇ ಇಟ್ಬಿಡ್ತೀನಿ. ಹಾಗಾಗಿ ನಾನು ಮುಂಚೆನೇ ಎಲ್ಲ ರೆಡಿ ಮಾಡಿಕೊಂಡು ನಾನು ಅವತ್ತು ಹಿಂದಿನ ವೀಡಿಯೋದಲ್ಲಿ ಸೀರೆ ಡ್ರ್ಯಾಪಿಂಗ್ ಯಾವ ಥರ ಮಾಡಿದ್ದೆ ಅಂತೇಳಿ ನಿಮಗೆ ತೋರಿಸ್ದೆ. ಅದೇ ರೀತಿಯಿಂದಲೇ ನಾನು ಕೂಡ ಇವತ್ತು ಸೀರೆ ಡ್ರ್ಯಾಪಿಂಗ್ ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ಫಲಗಳು, ಧಾನ್ಯಗಳು ಎಲ್ಲ ತುಂಬಿ ಒಂದು ಬೆಳ್ಳಿ ಕಾಯಿನೆಲ್ಲ ಹಾಕಿ, ಡ್ರೈ ಫ್ರೂಟ್ಸ್ ಹಾಕಿ, ಫಲಗಳನ್ನೆಲ್ಲ ಇಟ್ಟು, ಮತ್ತು ಮಾವಿನ ಎಲೆ ಇಟ್ಟು, ವೀಳ್ಯದೆಲೆ ಎಲ್ಲ ಇಟ್ಬಿಟ್ಟು ನಾನು ಒಂದು ತೆಂಗಿನಕಾಯಿಗೆ ಮುಖಪದ್ಮ ನಮ್ಮದು ಜಾರುತ್ತೆ ಸ್ವಲ್ಪ ಅಂತೇಳ್ಬಿಟ್ಟು ಏನು ಮಾಡ್ತೀನಿ, ಅದಕ್ಕೆ ಒಂದು ಮಡಿ ಬಟ್ಟೆನ ಎಲ್ಲ ಕಾಯಿ ತುಂಬ ಸುತ್ತಿ ಅದಕ್ಕೆಲ್ಲ ಕಟ್ಬಿಟ್ಟು ಇಡ್ತೀನಿ, ಜಾರಬಾರ್ದು ಮುಖಪದ್ಮ ಅಂತ. ಈ ಥರ ನಾನು ಕೊಡನ ಇಟ್ಟು ನಾನು ಅವತ್ತು ಸೀರೆ ಡ್ರ್ಯಾಪಿಂಗ್ ಹೆಂಗೆ ತೋರಿಸಿದ್ನೋ ಆ ಥರನೇ ನಾನು ಈ ಸರಿನೂ ಕೂಡ ಸೀರೆ ಡ್ರ್ಯಾಪಿಂಗನ್ನು ಮಾಡಿದೆ. ಹಾಗೆಯೇ ಬೆಳಗ್ಗೆನೇ ಟೈಮ್ ಆಗೋಗ್ಬಿಡ್ತು. ಹಂಗಾಗಿ ನಾವು ಎಲ್ಲ ಮತ್ತೊಂದು ಸರ್ತಿ ಮಡಿಯಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಗಂಗೆ ಪೂಜೆಗೆ ರೆಡಿಯಾಗೋಣ ಅಂತ ಹೇಳ್ಬಿಟ್ಟು ಗಂಗೆ ತರೋದಕ್ಕೆ ಎಲ್ಲರೂ ಕೂಡ ರೆಡಿಯಾದ್ವಿ. ಹಾಗೆ ನನ್ನ ಅಲಂಕಾರನೂ ಆದಷ್ಟು ಎಲ್ಲನೂ ಮುಗಿಸಿ ಫುಲ್ಲು ಗ ಗದ್ಗೆ ಎಲ್ಲನ ರೆಡಿ ಮಾಡಿಬಿಟ್ಟಿದ್ದೆ. ಹಾಗೆಯೇ ನೈವೇದ್ಯಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನಾನು ಹೋಳ್ಗೆ ಉದ್ದೋಳ್ಗೆ ಮಾಡಿದ್ದೆ ಈ ಸರಿ ವರಮಹಾಲಕ್ಷ್ಮಿಗೆ. ಹೋಳ್ಗೆ ಮಾಡಿಕೊಂಡು, ಕೋಸಂಬರಿ ಮಾಡಿಕೊಂಡು, ಪಲ್ಯ ಮತ್ತು ಚಿತ್ರಾನ್ನ ಈ ಥರ ಎಲ್ಲ ನೈವೇದ್ಯಕ್ಕೆ ಹಾಲು, ತುಪ್ಪ, ಅನ್ನ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಪೂಜೆಗೆ ನೈವೇದ್ಯ ಆದ ತಕ್ಷಣ ನೈವೇದ್ಯಕ್ಕೆ ಬೇಕಲ್ಲ ಅಂತ ಹೇಳ್ಬಿಟ್ಟು ಅದು ಎಲ್ಲ ರೆಡಿ ಮಾಡಿಕೊಂಡು ನಾನು ಗಂಗೆ ಪೂಜೆಗೆ ಎಲ್ಲರೂ ಕೂಡ ರೆಡಿಯಾಗಿ ಹೊರಟ್ವಿ.
ನಮ್ಮ ದೇವ್ರ ಮನೆಯಲ್ಲಿ ನಾನು ಫಸ್ಟು ಎಲ್ಲದ ದೀಪವನ್ನು ಹಚ್ಬಿಟ್ಟು ನಾನು ಎಲ್ಲನ ಮತ್ತು ಗದ್ಗೆಯಲ್ಲಿರೋ ದೀಪಗಳಿಗೂ ಕೂಡ ಎಣ್ಣೆ ಬತ್ತಿ ಹಾಕಿ ಅದಕ್ಕೂ ಹಚ್ಬಿಟ್ಟು ಗಂಗೆ ಮಾಡೋದಕ್ಕೆ ಹೊರಟೆ. ಐದೂವರೆ ಆಗಿತ್ತು ನಾನು ದೀಪ ಮುಡಿಸಿದಾಗ. ಹಾಗೆಯೇ ಗಂಗೆ ತರೋದಕ್ಕೆ ಬಂದ್ವಿ ನಾವೆಲ್ಲನ. ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಸ್ನಾನ ಮುಗಿಸಿ ಗಂಗೆಗೆಲ್ಲ ಏನು ಬೇಕು ಎಲ್ಲನೂ ಕೂಡ ಎಲ್ಲರೂ ಬೇಗ ಬೇಗನೆ, ಚಿಕ್ಕ ಮಕ್ಕಳು ಇದ್ದಾರೆ, ಅವ್ರನ್ನೆಲ್ಲ ಎಬ್ಬಿಸ್ಲಿಲ್ಲ. ನಾವೆಲ್ಲ ಒಂದು ನಾಲ್ಕೈದು ಜನ ಸೇರಿಕೊಂಡು ಮಾಡ್ಕೊಂಬರೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊಂಡು ಬಂದ್ವಿ. ನೋಡಿ, ಎಲ್ಲ ನಾನು ಈ ಥರ ಗಂಗೆನ ಪೂಜೆ ಮಾಡ್ತಾಯಿದ್ದೀನಿ ಎಲ್ಲನ. ಫಸ್ಟು ನಮಗೆ ಮೇಯ್ನ್ ಏನಪ್ಪ ಬೇಕು ಪ್ರತಿ ನಮ್ಮ ಜೀವನಕ್ಕೆ ಅಂತೇಳಿದರೆ ಗಾಳಿ, ನೀರು, ಬೆಳಕು ಎಷ್ಟು ಮುಖ್ಯನೋ ಹಾಗೆಯೇ ಗಂಗೆನೂ ಕೂಡ ಮುಖ್ಯ. ನಾವು ಏನೇ ಮಾಡೋಕೆ ಹೊರಟ್ರು ಕೂಡ ಫಸ್ಟು ಯಾವ ಪೂಜೆ ಪುನಸ್ಕಾರ ಮಾಡಿದರೂ ನಾವು ಫಸ್ಟು ಗಂಗೆನ ಆವಾಹನೆ ಮಾಡಿಕೊಂಡು ಆಕೆ ಮುಖಾಂತರನೇ ಒಂದು ಶುಭ ಕಾರ್ಯನ ಪ್ರಾರಂಭ ಮಾಡಬೇಕು ಅನ್ನೋದು ಮೊದಲಿನಿಂದ ನಡ್ಕೊಂಬಂದಿರೋ ಅಂಥ ಪದ್ಧತಿ. ಹಾಗೆಯೇ ನಾನು ಕೂಡ ವರಮಹಾಲಕ್ಷ್ಮಿ ಪೂಜೆಗೆ ಗಂಗೆನ ಆವಾಹನ ಮಾಡಿ ಗಂಗೆ ಮೂಲಕ ವರಮಹಾಲಕ್ಷ್ಮಿನ ಕರೆದು ನಾನು ಪೂಜೆ ಪೂಜಿಸೋವಂಥ ಪದ್ಧತಿನ ನಾನು ಇಟ್ಕೊಂಡಿದ್ದೀನಿ. ನಾನು ಈ ರೀತಿಯಾಗಿ ಗಂಗೆ ಪೂಜೆನ ಮಾಡ್ತೀನಿ ನೋಡಿ. ಅಲ್ಲಿ ನಾನು ಒಂದು ಗದ್ಗೆಯನ್ನು ಹಾಕ್ಬಿಟ್ಟು ಫಸ್ಟ್ ಅದಕ್ಕೆ ಬೆನಕನ್ನು ಜೋಡಿಸ್ತೀನಿ. ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ಬದಲಾವಣೆ ಇರುತ್ತೆ. ಅಂದರೆ ಏರಿಯಾ ಅಂದರೆ ನಮ್ಮ ಕಡೆ ಅಂದರೆ ದುರ್ಗಾ ಸೈಡ್ ಈ ಥರ, ದಾವಣಗೆರೆ ಸೈಡ್ ಈ ಥರ, ಬೆಂಗಳೂರು ಸೈಡ್ ಈ ಥರ ಅಂತೇಳಿ. ಅದು ಗದ್ಗೆ ಏನು ಒಂದು ಮಿದಿಕೆ ಮಣ್ಣು ತಗೊಬನ್ನಿ, ಕೈ ಸಿಕ್ಕಿದ ಮೂರು ಕಲ್ಲು ತರ್ರಿ ಅಂತಾರಲ್ಲ, ಅದು ಕಲ್ಲಲ್ಲಿ ಆ್ಯಕ್ಚುಲಾಗಿ ಹೇಳ್ತಾರಷ್ಟೇ. ಅದಕ್ಕೆ ಒಂದು ಗದ್ಗೆಯನ್ನು ಹಾಕೋದಕ್ಕೆ ಒಂದು ಇಡೀ ಮಣ್ಣು, ಅದಕ್ಕೆ ಒಂದು ಕಲ್ಲು ಸಿಕ್ಕಿದ್ದು ಒಂದು ಮೂರು, ಐದು, ಒಂಬತ್ತು, ಹತ್ತು, ಹನ್ನೊಂದು ಅವ್ರು ಏನು ಸಂಪ್ರದಾಯ ಇರುತ್ತೋ ಆ ಥರ ನಾವಲ್ಲಿ ಕಲ್ಲನ್ನು ಉಣ್ಬೇಕು ಆ ಗದ್ಗೆಗೆ. ಅದು ಏನಂದರೆ ಬೆನಕ. ನಾವು ಹಾಲು ತುಪ್ಪ ಬಿಟ್ಟಾಗ ಕೆಲವರು ನಲ್ಲಿಗೆ, ತಂಬಿಗೆಗಳಿಗೆ, ಅಲ್ಲಿ ಮಾಡಿರತಕ್ಕಂಥ ಸಗಣಿ ವಿಘ್ನೇಶ್ವರ ಮಾಡಿರ್ತೀವಿ ನಾವು, ಅದಕ್ಕೆ ಎಲ್ಲ ಸುರಿತಾರೆ. ಆ ಥರ ಮಾಡಬಾರ್ದು. ನಾವೇನು ಪೀಠ ಹಾಕಿರ್ತೀವಿ ಇಲ್ಲಿ ಬೆನಕಂಗೆ ಗದ್ಗೆ ಹಾಕಿರ್ತೀವಿ, ಅದಕ್ಕೆ ನಾವು ಹಾಲು ತುಪ್ಪನ ಬಿಡಬೇಕು. ಆ ಥರ ಗದ್ಗೆಯನ್ನು ಮಾಡಿ ನಾವು ಬೆನಕಗಳನ್ನು ಅದಕ್ಕೆ ಜೋಡಿಸಿ ಆಮೇಲೆ ನಾವು ಗಂಗೆಗೆ ಏನೇನು ಬೇಕು, ತಂಬಿಗೆ, ಮುಕ್ಕಾಗದೇ ಇರೋವಂಥ ಒಳ್ಳೆಯ ಎಲೆಗಳು. ಈಗಿನ ಸೀಸನ್ನಲ್ಲಿ ಎಲೆಗಳು ಮಾರಾಟ ಮಾಡೋರು ತುಂಬ ಮೋಸ ಮಾಡಿ ಮಾಡಿ ಎಲೆ ಕೊಟ್ಟಿರ್ತಾರೆ. ಅದರಲ್ಲಿ ನಾವು ಒಳ್ಳೆಯದನ್ನು ಎತ್ತಿ ತಗೋಬೇಕು. ಒಂದು ಐದು ಇಲ್ಲ ಒಂಬತ್ತು ಆ ಥರ ಎಲೆನ ಇಟ್ಬಿಟ್ಟು ನಾವು ಒಂದು ತೆಂಗಿನಕಾಯಿಗೆ ಒಂದು ಸ್ವಲ್ಪ ಅರಿಶಿನ ಎಲ್ಲ ಹಚ್ಚಿ, ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದು ಅದಕ್ಕೆ ಇಟ್ಟು ಒಂದು ಗಂಗೆನ ನಾವು ಯಾವತ್ತೂ ಮಾಡಬಾರ್ದು, ಒಂಟಿಯಾಗಿ ಯಾವುದನ್ನು ಮಾಡಬಾರ್ದು ಅಂತೇಳ್ಬಿಟ್ಟು ಜೊತೆಗೊಂದು ಇನ್ನೊಂದು ಗಂಗೆಯನ್ನು ಕೂಡ ನಾವು ಮಾಡ್ಕೊತೀವಿ. ಜೊತೆಗೆ ನಾನು ಪಕ್ಕದಲ್ಲಿ ಇಟ್ಟಿದ್ದೀನಿ ನೋಡಿ. ಅದಕ್ಕೆ ಎಲೆ ಹಾಕ್ತಾಯಿದ್ರು ಒಂದು ಒಂಬಳೆ ಅಥವಾ ಹೂವು, ಅದಕ್ಕೆ ಹಾಲು ತುಪ್ಪ ಎಲ್ಲನೂ ಹಾಕ್ಬಿಟ್ಟು ನಾವು ಗಂಗೆನ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ಹಾಗೆ ನಾವು ಪೂಜೆಗೆ ವ್ರತ ಮಾಡೋರು ಸಂಕಲ್ಪ ಮಾಡಿಕೊಂಡು ಒಂದು ಒಂಬತ್ತು ಎಳೆ ಕಂಕಳನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಹಾಗೆ ನಾನು ಪ್ರತಿ ವರ್ಷ ನಮ್ಮ ಮನೆಯವ್ರಿಗೂ ನನಗೂ ಇಬ್ರಿಗೂ ಕೂಡ ಒಂಬತ್ತು ಎಳೆ ಕಂಕಳನ ಕಟ್ಕೊಂಡಿರ್ತೀನಿ. ನಮಗೆ ಅಂದರೆ ಹಿರಿ ಮುತ್ತೈದೆ ಅಂದರೆ ಮಧ್ಯಮ ವಯಸ್ಸಿನ ಮುತ್ತೈದೆಯಲ್ಲಿ ಕಂಕಳ ಕಟ್ಟಿಸ್ಕೋಬೇಕು ವ್ರತ ಮಾಡೋರು ಅಂತ ಹೇಳ್ತಾರೆ.
ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ತಾಯಿ ಆಗಲಿ ನಮ್ಮ ಮನೆಯವ್ರ ತಾಯಿ ಆಗಲಿ ಇಲ್ಲ, ನಮಗೆ ಆ ಅದೃಷ್ಟ ಕೊಟ್ಟಿಲ್ಲ. ಹಂಗಾಗಿ ನಾವು ನಾವೇ ದೊಡ್ಡ, ನಮ್ಮ ಮನೆಯಲ್ಲಿ ನಮ್ಮ ಮನೆಯವರೇ ದೊಡ್ಡವರು. ಹಂಗಾಗಿ ನಾನು ನಮ್ಮ ಮನೆಯವ್ರ ಹತ್ರನೇ ಕಂಕ್ಳ ಕಟ್ಟಿಸ್ಕೊತೀನಿ, ನಾನು ನಮ್ಮ ಮನೆಯವ್ರಿಗೆ ಕಂಕ್ಳನ ಕಟ್ತೀನಿ. ಆ ಥರ ನಾವು ಫಸ್ಟು ಕಂಕ್ಳ ಎಲ್ಲ ಕಟ್ಕೊಂಡು ಫಸ್ಟು ನಾವು ನಾವು ವಿಭೂತಿ ಧರಿಸ್ಕೊಂಡು ಸುಮಂಗಳೆಯರಾಗಿ, ಅಂದರೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ನಾವು ಫಸ್ಟು ಧರಿಸ್ಕೊಂಡು ಆಮೇ ಆಮೇಲೆ ದೇವರನ್ನು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತೇಳಿ ಬಸ್ ಅಂದ್ಕೊಂಡು ನಾವು ಫಸ್ಟ್ ಎಲ್ಲನ ಅರಿಶಿನ ಕುಂಕುಮ ವಿಭೂತಿ ಎಲ್ಲನ ಅಲ್ಲಿ ದೇವ್ರ ಮುಂದೆ ಕೂತ್ಕೊಂಡು ಧರಿಸ್ಕೊಂಡು ಆಮೇಲೆ ಪೂಜೆನ ಶುರು ಮಾಡ್ತೀವಿ. ಹಾಗೇ ಕೂಡ ನಾನು ಕೂಡ ಮಾಡಿದ್ದೀನಿ. ಇಲ್ಲಿ ನಮ್ಮ ಮನೆಯವರು ನಿದ್ದೆ ಎಲ್ಲರೂ ಇದು ಮಾಡಿದ್ದಾರೆ ಅಂತ ತಮ್ಮ ತಮಾಷೆಗೆಲ್ಲ ಮಾತಾಡ್ಕೊತ ಎಲ್ರಿಗೂ ಖುಷಿ ಮಾಡ್ತಾಯಿದ್ರು. ಹಾಗೆ ಮಗನೂ ತುಂಬ ಸಹಾಯ ಮಾಡ್ದ ನನಗೆ, ಮಗಳು, ಸೊಸೆರು, ನನ್ನ ತಮ್ಮನ ಹೆಂಡ್ತಿ ಎಲ್ಲರೂ ಬಂದಿದ್ದರು. ಅಷ್ಟ್ರೂ ಎಲ್ಲರೂ ನನ್ನ ಜೊತೆ ಪೂಜೆ ತುಂಬ ಚೆನ್ನಾಗಿ ಸಹಕರಿಸಿದರು. ಈ ಥರ ಆಗಿ ನಾನು ಗಂಗಮ್ಮನ ಪೂಜೆ ಎಲ್ಲನ ಮಾಡ್ಕೊತಾ ಇದ್ದೀನಿ ನೋಡಿ. ಆಗಲೇ ನಾವು ಪೂಜೆ ಮಾಡಬೇಕಾದ್ರೆ ಐದೂವರೆಗೆ ಶುರು ಮಾಡಿದ್ವಿ. ಎಲ್ಲ ಸಮಾಧಾನವಾಗಿ ಕುತ್ಕೊಂಡು ಮಾಡಿರಿ, ದೀಪ ಎಲ್ಲ ಹಚ್ಚಿದ್ದೀರ ನೀವು, ಅವಸರ ಅವಸರ ಮಾಡಬೇಡ್ರಿ ಅಂದರು. ನಮ್ಮ ಮನೆಯವ್ರಿಗೆ ಸಮಾಧಾನವಾಗಿ ಪೂಜೆ ಮಾಡಬೇಕು. ಅವ್ರಿಗೂ ಪೂಜೆ ಅಂದರೆ ತುಂಬ ಇಷ್ಟ, ಚೆನ್ನಾಗಿ ಜೋಡಿಸ್ಕೊಡ್ತಾರೆ ಎಲ್ಲನೂ ಕೂಡ. ಅವರು ಕೂಡ ಭಾಗಿಯಾಗ್ತಾರೆ ಪ್ರತಿ ವರ್ಷ ನನ್ನ ಜೊತೆ ಪೂಜೆಗೆ. ಹಾಗೆಯೇ ಸಮಾಧಾನವಾಗಿ ನಾವು ಫಸ್ಟು ಸಗಣಿಯಲ್ಲಿ ಮಾಡಿರ್ತಕ್ಕಂಥ ವಿಘ್ನೇಶ್ವರನಿಟ್ಟು ಆತನಿಗೆ ಒಂದು ಕಾಯಿನೇನಾದರೂ ಇಡಬೇಕು. ವಿಘ್ನೇಶ್ವರನ ಮಾಡಿ ಖಾಲಿ ಇದನ್ನು ಮಾಡಬಾರ್ದು. ಎಲೆ ಅಡಿಕೆ ಒಂದು ಕಾ ಏನು ಅಂತ ಹೇಳ್ತೀವಿ, ನಾಣ್ಯವನ್ನು ಇಟ್ಟು ಅದ್ರ ಮೇಲೆ ನಾವು ಗಣೇಶನನ್ನು ಇಟ್ಟು ಪೂಜೆ ಮಾಡಬೇಕು. ಎಲ್ಲನ ಪೂಜೆ ಮಾಡಿಬಿಟ್ಟು ಸೂರ್ಯ, ಆಮೇಲೆ ಗಾಳಿ, ನೀರು, ಬೆಳಕು ಮೂರನ್ನು ಪೂಜೆನ ಮಾಡ್ಕೋಬೇಕು ನಾವು ಆವತ್ತಿನ ದಿನ. ಎಲ್ಲ ಮಾಡಿಬಿಟ್ಟು ನಾವು ಅಷ್ಟರು ಪ್ರತಿಯೊಬ್ಬರು ಏನು ಸೇರ್ಕೊಂಡಿರ್ತೀವೋ ಎಲ್ಲರೂ ಹಾಲು ತುಪ್ಪ ಎಲ್ಲನೂ ಹಾಕಬೇಕು ಗಂಗೆಗೆ. ಹಾಕಿ ಪೂಜೆ ಮಾಡಿ ಒಂದು ನೈವೇದ್ಯ ಮಾಡಿಕೊಂಡು ನಾವು ಅದಕ್ಕೆ ನಂತರ ಉಡಿ ತುಂಬಬೇಕು. ಒಂದು ಐದು ಉಡಿನ ಮಾಡಿಕೊಂಡು ಒಂದು ದೇವ್ರಿಗೆ ಒಂದು ಕೊಡಬೇಕು, ಮತ್ತು ಕಳ್ಸಕ್ಕೆ ಒಂದು ಇಡಬೇಕು, ಆಮೇಲೆ ನಲ್ಲಿಗೊಂದಿಟ್ಟು, ಆಮೇಲೆ ನಾವೇನು ಪೂಜೆ ಮಾಡ್ತೀವೋ ಅದಕ್ಕೆ ಅವರಿಗೊಬ್ಬರು ಕೊಡಬೇಕು. ನಾವು ಮತ್ತು ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ನಾವು ಉಡಿ ಕೊಡಬೇಕು. ಭಾಳ ಜನ ಇದ್ದರೆ ಅಷ್ಟ್ರಿಗೂ ಕೊಡ್ಬೋದು. ನಾವು ಸ್ವಲ್ಪ ಬೇಗನೆ ತಗೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ಐದು ಉಡಿ ಅಷ್ಟೇ ಮಾಡಿದ್ದೆ. ಇಂಪಾರ್ಟೆನ್ಸ್ ಏನು ಅಂತೇಳಿದ್ರೆ ಮುತ್ತೈದೆಯರು ತಗೊಂಡು ನಾವು ಗಂಗೆನ ಒಳಗೆ ತಗೊಂಡು ಹೋಗೋಣ. ಭಾಳ ಹೊತ್ತು ಇಲ್ಲೇ ಮಾಡಿಬಿಟ್ರೆ ಇಲ್ಲೇ ಟೈಮಾಗಿ ಹೋಗ್ಬಿಡುತ್ತೆ, ಒಳಗೆ ಮತ್ತೆ ಎಲ್ಲ ಉಡಿ ಎಲ್ಲ ಇಡಲೇಬೇಕಲ್ವ, ಅವಾಗ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ನಾನು ಒಂದು ಐದು ಉಡಿನ ರೆಡಿ ಮಾಡಿಕೊಂಡು ಎಲ್ಲನ ಪೂಜೆಗೆ ರೆಡಿ ಮಾಡ್ಕೊಂಡೆ. ಪೂಜೆಗೆ ಏನು ಮೇಯ್ನ್ ಬೇಕು ಅಂದರೆ ಬಿಲ್ವಪತ್ರೆ, ಬನ್ನಿಪತ್ರೆ, ಒಂಬಾಳೆ, ಹೂವುಗಳು, ಗರಿಕೆ ಇದರಿಂದ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ನಾವು ಪೂಜೆಗಾದಷ್ಟು ಮೊದಲನೇ ಪೂಜೆಗಳಿಗೆಲ್ಲ ಬಿಲ್ವಪತ್ರೆ, ಬನ್ನಿ ಪತ್ರೆನ ಯೂಸ್ ಮಾಡೋದು ವಾಡಿಕೆ. ಹಾಗೆ ಒಳ್ಳೆಯದು ಕೂಡ ಅಂತೇಳಿ ಪತ್ರೆಯಲ್ಲಿ ಅಲಂಕಾರಕ್ಕೆ ಹೂವಂತೂ ಇದ್ದೇ ಇರುತ್ತೆ. ಇದು ಶಾಸ್ತ್ರಕ್ಕೆಲ್ಲ ಬಿಲ್ವಪತ್ರೆ, ಬನ್ನಿ ಪತ್ರೆ ಇಂಪಾರ್ಟೆಂಟು. ಅದನ್ನೆಲ್ಲನೂ ಇಟ್ಟು ಕೂಡ ನಾವು ಪೂಜೆನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತೇಳಿ ಎಲ್ಲದಕ್ಕೂ ಫಸ್ಟು ಪತ್ರೆನೇ ಮುಡಿಸ್ಕೊಂಡು ಮಾ ಪೂಜೆ ಮಾಡಿ ನಂತರ ಎಲ್ಲವಕ್ಕೂ ಉಡಿನ ಇಟ್ಟಿದ್ದೀನಿ ನೋಡಿ ಅಲ್ಲಿ. ಹೀಗೆ ಎಲ್ಲವಕ್ಕೂ ಉಡಿ ಕೊಟ್ಬಿಟ್ಟು ಕೊನೆಗೆ ನಾನು ಮತ್ತು ನನ್ನ ತಮ್ಮನ ಹೆಂಡ್ತಿ ಮತ್ತು ನನ್ನ ಸೊಸೆ ನಾವಿಷ್ಟು ಜನ ಉಡಿ ಮಾಡಿಕೊಂಡು ತಗೊಂಡು ಗಂಗೆನ ಒಳಗೋಗೋಣ ಅಂತೇಳಿ ಇವಾಗ ನೈವೇದ್ಯಕ್ಕೆ ಎಲ್ಲನೂ ಜೋಡಿಸ್ಕೊಂಡು ಒಂದು ಕಾಯಿ ಒಡೆದು ಎರಡು ಬಾಳೆಹಣ್ಣು, ಹಾಗೆಯೇ ನಾವೇನು ಎಡೆಗೆ ಮಾಡಿದ್ವಿ ಅಡುಗೆ ಅದನ್ನೆಲ್ಲ ಗಂಗೆಗೂ ಕೂಡ ಫಸ್ಟ್ ಎಡೆ ಮಾಡಿಕೊಂಡು ಆಮೇಲೆ ನಾವು ಒಳಗಿನ ದೇವ್ರುಗಳಿಗೆಲ್ಲನ ನೈವೇದ್ಯನ ಮಾಡ್ಬೋದು, ತುಂಬ ಒಳ್ಳೆಯದು ಅಂತೇಳಿ. ಇವಾಗ ಹಾಲು ತುಪ್ಪ ಎಲ್ಲ ಬಿಟ್ಬಿಟ್ಟು ನನ್ನ ಪೂಜೆ ಎಲ್ಲ ಆಯಿತು. ಹಾಗೆ ಹಾಲು ತುಪ್ಪ ಬಿಟ್ಟು ನಾನು ನೈವೇದ್ಯ ಇಟ್ಟು ಕಾಯಿ ಒಡೆದಿಟ್ಟು ಇವಾಗ ನಾನೊಂದು ಮಂಗಳಾರತಿ ಹಾಕಿ ಸೂರ್ಯನಿಗೆ, ಗಾಳಿ, ಪ್ರಕೃತಿಗೆ ಒಂದು ಪೂಜೆನ ಮಾಡಿಕೊಂಡೆ. ಆಮೇಲೆ ಎಲ್ಲರೂ ಕೂಡ ಅವರು ಹಾಲು ತುಪ್ಪ ಅಕ್ಷತೆ ಎಲ್ಲ ಹಾಕಿ ಪೂಜೆ ಮಾಡಿ ಒಂದು ಕಳಸನ ಬೆಳಗಿ ದೇವರಿಗೆ ಎಲ್ಲನ ಪೂಜೆ ಮುಗಿಸ್ಕೊಂಡ್ರು. ಈ ಥರ ಎಲ್ಲನ ನಾನು ಗಂಗೆ ಪೂಜೆನ ಮಾಡ್ಕೊತೀನಿ. ಏನಾದರೂ ನಿಮಗೆ ಇದರಲ್ಲಿ ಇಲ್ಲ ಈ ಥರ ಆಗಬೇಕಿತ್ತು, ಈ ಥರ ಮಾಡಬೇಕಿತ್ತು ಅಂತ ಅನ್ಸೋರಾದರೆ ಒಂದು ಕಮೆಂಟ್ ಮೂಲಕ ಹೇಳಿ, ನನಗೂ ಗೊತ್ತಿಲ್ಲದಿರೋದು ತಿಳ್ಕೊಂಡಂಗೆ ಆಗುತ್ತೆ. ನಾನು ಈ ಥರ ಪೂಜೆನ, ಗಂಗೆ ಪೂಜೆನ ನೆರವೇರಿಸ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಮನೆಯವರು ಪೂಜೆ ಮಾಡ್ಬೇಕಾದ್ರೆ ಒಂದು ಕ್ವಶನ್ ಮಾಡಿದರು, ಯಾಕೆ ಗಂಗೆ ಪೂಜೆ ಮಾಡ್ತೀರಾ ಮುಂಚೆನೆಯ, ಫಸ್ಟ್ಗೆ ಯಾಕೆ ಗಂಗಮ್ಮನಿಂದನೇ ಶುರು ಮಾಡ್ತೀರಾ ಅಂತ ಕೇಳಿದರು. ಅಲ್ಲಿ ನೋಡಿ ಗೋಮೂತ್ರ ಇಟ್ಟಿದ್ದೀನಿ ಎಲ್ಲ. ಫಸ್ಟು ನಾವು ಪೂಜೆ ಮಾಡೋ ಜಾಗ ಎಲ್ಲನೂ ಕೂಡ ಮಡಿಯಾಗಲಿ ಅಂತ ಗೋಮಯದಿಂದ ಎಲ್ಲನೂ ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಂಡು ಗೋಮಯ ಮಾಡ್ಕೋಬೇಕು. ಗೋಮಯ ಯಾಕೆ ಮಾಡ್ಕೋಬೇಕು ಅಂದರೆ ನಮ್ಮ ಸುತ್ತಮುತ್ತ ಏನಾದರೂ ನೆಗೆಟಿವಿಟಿ ಏನಾದರೂ ಇತ್ತು ಅಂದರೆ ಅದು ದೂರ ಆಗಲಿ ಅಂತ ಹೇಳಿ ಒಂದು ಶುದ್ಧತೆಯ ರೂಪವಾಗಿ ನಾವು ಗೋಮಯವನ್ನು ಯೂಸ್ ಮಾಡ್ತೀವಿ. ಹಂಗಾಗಿ ಎಲ್ಲನ ಗೋಮೂತ್ರನ ನಾವು ಪ್ರೋಕ್ಷಣೆ ಮಾಡ್ಕೋಬೇಕು ಎಲ್ಲ ಜಾಗಕ್ಕೂ. ಗಂಗೆ ಯಾಕೆ ಮುಂಚೆನೇ ಆವಾಹನೆ ಮಾಡ್ಕೋಬೇಕು, ಗಂಗೆ ಯಾಕೆ ಪೂಜೆ ಮಾಡಬೇಕು ಅಂತ ಹೇಳಿದರೆ, ಗಂಗೆ ಇಲ್ದಿದ್ರೆ ಏನೂ ಇಲ್ಲ, ನೀರೇ ಇಲ್ಲ ಅಂತಂದರೆ ಮನುಷ್ಯ ಹೆಂಗೆ ಶುಚಿ ರುಚಿ ಎಲ್ಲ ಎಲ್ಲಿಂದ ಬರಬೇಕು. ಹಂಗಾಗಿ ತಾಯಿ ಮಂಗಳಕರವಾಗಿ ನಮ್ಮ ಎಲ್ಲ ಕೆಲಸಗಳಿಗೂ ಒಳ್ಳೆಯ ರೀತಿಯಾಗಿ ನಮಗೆ ಸಹಾಯ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಆಶೀರ್ವಾದ ಗಂಗೆ ಬೇಕೇ ಬೇಕು ಎಲ್ಲರಿಗೂ ಅತಿ ಅವಶ್ಯಕ ಅಂತ ಅವಶ್ಯಕವಾಗಿ ಬೇಕಾಗಿದ್ದ ಇರುವಂಥದ್ದು ಗಾಳಿ, ನೀರು, ಬೆಳಕು, ಪ್ರಕೃತಿ. ಗಾಳಿ ಅಂದರೆ ಸೂರ್ಯ, ಬೆಳಕು, ಗಂಗೆ ಅಂದರೆ ನೀರು. ಈ ಮೂರು ನಮ್ಮ ಮನುಷ್ಯನ ಜೀವನಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಂದರೆ ಅವ್ರು ಮೂವರು ನಮಗೆ ಸಹಾಯ ಮಾಡಲಿ, ನಾವು ಮುಂದೆ ಮಾಡೋಂಥ ಕೆಲಸಕ್ಕೆ ಯಾವುದೇ ರೀತಿಯಾದಂಥ ವಿಘ್ನಗಳು ಬರ್ದಂಗೆ ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾವು ಮೊದಲು ನಾವೇನೇ ಶುಭ ಕಾರ್ಯಗಳನ್ನು ಮಾಡಿದರೆ ಗಂಗೆಗೆ ಅಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ನಾವು ಈ ಪೂಜೆನ ಮಾಡ್ಕೋತೀವಿ. ಹಾಗಾಗಿ ಮೊದಲಿನಿಂದ ಸಂಪ್ರದಾಯದಲ್ಲಿ ಗಂಗೆ ಪೂಜೆ ಮಾಡಿ ನಾವೆಲ್ಲ ಪೂಜೆನೂ ಕೂಡ ಪ್ರಾರಂಭ ಮಾಡಬೇಕು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ಕೂಡ ಪದ್ಧತಿನೂ ಕೂಡ ಹಾಗೆ ಇರೋದು. ಇಲ್ಲ ಹೌದು ಅಲ್ಲ, ಇದ್ರ ಬಗ್ಗೆ ಇನ್ನೂ ಏನಾದರೂ ಯಾರಿಗಾದ್ರೂ ಗೊತ್ತಿದ್ದರೆ ಒಂದು ಕಮೆಂಟ್ ಮೂಲಕ ನನಗೆ ಹೇಳಿ. ಇಲ್ಲ ಇದಕ್ಕೆ ಮಾಡ್ತಾರೆ ಗಂಗೆನ ಅಂತ ಹೇಳೋರು ಯಾರಾದರೂ ಗೊತ್ತಿದ್ದರೆ, ಅನುಭವಸ್ಥರಿದ್ದರೆ ಹೇಳ್ರಿ, ನಾನು ಕೂಡ ತಿಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಈ ರೀತಿಯಾಗಿ ನಾವು ಗಂಗೆ ಪೂಜೆಯನ್ನೆಲ್ಲನ ಮಾಡ್ಕೊಂಡ್ವಿ. ಅಷ್ಟೂ ಕೂಡ ಎಲ್ಲ ಒಂದು ಪೂಜೆ ಹಾಕಿ, ಅಕ್ಷತೆ ಹಾಕಿ, ಹಾಲು ತುಪ್ಪವನ್ನೆಲ್ಲ ಬಿಟ್ಬಿಟ್ಟು ನಾವು ಗಂಗೆ ಪೂಜೆನ ಮಾಡಿಕೊಂಡು ಹಾಗೆ ಎಲ್ಲರೂ ಕೂಡ ಉಡಿ ತೊಗೊಂಡ್ವಿ. ಉಡಿ ತೊಗೊಂಡು ನಾವು ಲಕ್ಷ್ಮೀನ ಒಳಗೆ ತಗೊಳೋದು ತಗೊಂಡು ಹೋಗೋದಕ್ಕೆ ನಾವು ರೆಡಿ ಮಾಡ್ಕೊಂಡ್ವಿ. ಇವತ್ತಿನ ದಿನ ಪೂಜೆನ ನಮ್ಮ ಮನೆಯವರು ಸಮಾಧಾನವಾಗಿ ಮಾಡಿರಿ ಅಂತೇಳಿ ಕೂತಿದ್ದು ನಿಧಾನವಾಗಿ ಅವಸರ ಮಾಡ್ದಂಗೆ ಮಾಡಿಸಿದ್ರು ಎಲ್ಲನೂ. ತುಂಬ ಚೆನ್ನಾಗಾಯಿತು ಇವತ್ತಿನ ಪೂಜೆ. ನನಗಂತೂ ತುಂಬ ಖುಷಿ ಆಯಿತು ಈ ವರ್ಷ. ನಾನು ವರಮಹಾಲಕ್ಷ್ಮಿ ಪೂಜೆ ಶುರು ಮಾಡಿ ಇಲ್ಲಿಗೆ ಹತ್ತೊಂಬತ್ತು ವರ್ಷ. ಮೊದಲ ಐದು ವರ್ಷ ಮಂಗಳಗೌರಿ ಪೂಜೆ ಮಾಡಿದೆ. ಆರನೇ ವರ್ಷದಿಂದ ವರಮಹಾಲಕ್ಷ್ಮಿ ಪೂಜೆ ವ್ರತನ ಶುರು ಮಾಡಿದೆ. ಇಲ್ಲಿಗೆ ಹತ್ತೊಂಬತ್ತನೇ ವರ್ಷದ ಪೂಜೆ ಮಾಡ್ತಾಯಿದ್ದೀನಿ. ಇಷ್ಟು ವರ್ಷಗಳಲ್ಲಿ ಇದೇ ಫಸ್ಟು ನಮ್ಮ ಮನೆಯವರು ವರಮಹಾಲಕ್ಷ್ಮಿ ದಿವಸ ರಜಾ ಮಾಡಿ ನನ್ನ ಜೊತೆ ಪೂಜೆಗೆ ಪಾಲ್ಗೊಂಡಿದ್ದು ತುಂಬ ಖುಷಿಯಾಯಿತು. ನಾವೆಲ್ಲ ಈ ರೀತಿಯಾಗಿ ಪೂಜೆಯನ್ನೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಆಗಲೇ ಬೆಳಕಾಗ್ಬಿಟ್ಟಿತ್ತು. ನಾವು ಕತ್ತಲಲ್ಲಿ ಪೂಜೆಗೆ ಬಂದಿದ್ದು ಐದೂವರೆ ಹಂಗೆ. ನಾವೆಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಆರು ಗಂಟೆ ಆಗೋಗ್ಬಿಟ್ಟಿತ್ತು. ಎಕ್ಸಾಕ್ಟ್ಲಿ ಆರು ಗಂಟೆ ಆಗೋಗ್ಬಿಟ್ಟಿತ್ತು. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ರೀತಿಯಾಗಿ ನಾವು ಲಕ್ಷ್ಮಿಯನ್ನ ಅಂದರೆ ಗಂಗೆನ ಆಹ್ವಾನ ಮಾಡಿಕೊಂಡು ಲಕ್ಷ್ಮಿನ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಹಾಗೆಯೇ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಸೀರೆ ಎಲ್ಲ ಉಡಿಸಿ ಅಲಂಕಾರ ಮಾಡಿ ಲಕ್ಷ್ಮಿಯನ್ನು ಯಾವ ರೀತಿ ನಾನು ಮಾರನೇ ಅಂದರೆ ಇವತ್ತಿನ ದಿನ ಆಮೇಲೆ ಪೂಜೆ ಎಲ್ಲ ಯಾವ ಥರ ಮಾಡಿದೆ ನಾನು, ಇವತ್ತಿನ ದಿನ ಎಲ್ಲ ಹೇಗಿತ್ತು, ಎಲ್ಲ ಕ ಹೆಣ್ಮಕ್ಳನ್ನೆಲ್ಲ ಕರೆದು ನಾನು ಉಡಿ ಕೊಟ್ಟಿದ್ದು, ಎಲ್ಲ ಪ್ರಸಾದ ಅವ್ರಿಗೆಲ್ಲ ಬಡಿಸಿದ್ದು ಎಲ್ಲನೂ ಕೂಡ ನಾನು ವಿಡಿಯೋ ಮೂಲ ಇನ್ನೊಂದು ವಿಡಿಯೋ ಮೂಲಕ ನಿಮ್ಮ ಹತ್ರ ಹಂಚ್ಕೋತೀನಿ. ನಾನು ಗಂಗೆ ಮಾಡ್ಕೊಂಡು ತಂದು ಇಡೋದಕ್ಕೆ ಮೊದಲೇನೆ ನಾನು ಅಕ್ಕಿ ಎಲ್ಲನ ಹಾಕಿ ಒಂದು ತಟ್ಟೆಗೆ ಎಲ್ಲನ ರೆಡಿ ಮಾಡಿ ಇಟ್ಟೋಗಿದ್ದೆ. ಅಲ್ಲಿ ಹೋಗಿ ನಾನು ಗಂಗೆನ ಕೂರಿಸ್ದೆ. ನಂತರದಲ್ಲಿ ಪೂಜೆನೆಲ್ಲನ ಶುರು ಮಾಡ್ಕೊಂಡ್ವಿ ನಾವು. ಹೀಗೇ ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಬಾಯ್, ಮತ್ತೆ ಸಿಗೋಣ.